ಬ್ಲಾಗ್ ಯಾಕೆ ಮಾಡಲಿಲ್ಲ ಅನ್ನೋದಕ್ಕೆ ಕೂಡ ಒಂದು ರೀಸನ್ ಇದೆ. ಹೆಲ್ತ್ ಪ್ರಾಬ್ಲಮ್ ಶುರುವಾಯಿತು. ನಾನು ಜ್ಯೂಸ್ ಮಾಡ್ಕೊಂಡು ಕೂತ್ಕೊಳ್ಳಿಕ್ಕೆ ಟೈಮ್ ಇಲ್ಲ. ಸೊ ಹಾಗೆ ಸ್ವಲ್ಪ ಅರ್ಜೆಂಟ್ ಅರ್ಜೆಂಟಲ್ಲಿ ಮಾಡ್ತೇನೆ, ಅದನ್ನೇ ಅಪ್ಲೋಡ್ ಮಾಡ್ತೇನೆ. ಸೊ ಕಡಲ್ಲಿ phone. Hey guys, welcome back to my YouTube channel. ಎಲ್ಲರೂ ಹೇಗಿದ್ದೀರಾ ಗೈಸ್? I hope ಎಲ್ಲರೂ ಚೆನ್ನಾಗಿರ್ತೀರಾ ಅಂತ. ನಾನು ಕೂಡ ಚೆನ್ನಾಗಿದ್ದೇನೆ. ಏನು ಮಾಡ್ತಿದ್ದೇನೆ ಅಂತ ನೋಡ್ತಿದ್ದೀರಾ? ಮ್ಯಾಂಗೋ ಕಟ್ ಮಾಡ್ತಾ ಇದ್ದೇನೆ ನನ್ನ ಮಾಜಿಗೆ. ಸೊ ಅವನಿಗೆ ಮ್ಯಾಂಗೋ ಅಂದರೆ ತುಂಬ ಇಷ್ಟ, ನನ್ನ ಹಾಗೇನೆ ನನಗೆ ಕೂಡ ಹಾಗೇನೆ ಮ್ಯಾಂಗೋ ಅಂದರೆ ತುಂಬ ಇಷ್ಟ. ಎಷ್ಟೊತ್ತು ಎಷ್ಟೊತ್ತು ಕೊಟ್ಟರು ಕೂಡ ನಾ ಬೇಡ ಅನ್ನೋದಿಲ್ಲ, ಮ್ಯಾಂಗೋ ಅಷ್ಟು ಇಷ್ಟ. ಸೊ ಆಯ್ತು, ಏನಂದರೆ ಮದುವೆ ಆದಮೇಲೆ ಒಂದು ವಾರ ಇತ್ತು ವ್ಲಾಗ್ ಮಾಡದೆ. ಇವತ್ತೇ ಏನು ವ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೇನೆ. ವ್ಲಾಗ್ ಯಾಕೆ ಮಾಡಲಿಲ್ಲ ಅನ್ನೋದಕ್ಕೆ ಕೂಡ ಒಂದು ರೀಸನ್ ಇದೆ. ಅಂದರೆ ನನಗೆ ರಿಸೆಪ್ಷನ್ ಕೂಡ ಹೋಗ್ಲಿಕ್ಕೆ ಆಗಲಿಲ್ಲ ಗೈಸ್. ಒಂದು ನಿಮಿಷ. ಮದುವೆ ಆದಮೇಲೆ ರಿಸೆಪ್ಷನ್ ವ್ಲಾಗ್ ಎಲ್ಲ ಹಾಕ್ತೇನೆ ಅಂತ ಹೇಳಿದ್ದೆ, ಆದರೆ ನನಗೆ ಹೋಗ್ಲಿಕ್ಕೇನೆ ಆಗಲಿಲ್ಲ ಅನ್ಫಾರ್ಚುನೇಟ್ಲಿ. ಯಾಕೆ ಅಂದರೆ ನನ್ನ ಮಗನಿಗೆ ಬೇಗ ಏನು ಸರ್ಕಮ್ಸಿಷನ್ ಮಾಡಬೇಕಾಯಿತು. ಅಂದರೆ ಅವನಿಗೆ ಸ್ವಲ್ಪ ಹೆಲ್ತ್ ಪ್ರಾಬ್ಲಮ್ ಶುರುವಾಯಿತು. ನಾನು ನನ್ನ ಪ್ರೀವಿಯಸ್ ವ್ಲಾಗ್ನಲ್ಲಿ ಹೇಳಿದ ಹಾಗೆ ಏನು ಅವನಿಗೆ ಕಾಲು ನೋವಿತ್ತು. ನಾನು ಪ್ರೀವಿಯಸ್ ವ್ಲಾಗ್ನಲ್ಲಿ ಹೇಳಿದ್ದೆ, ನೋಡಿದವರಿಗೆ ಗೊತ್ತಿರ್ಬೋದು. ಅವನಿಗೆ ಕಾಲು ನೋವಿತ್ತು. ಆ ಕಾಲು ನೋವು ಇದು ಅವನಿಗೆ ಕರೆಕ್ಟಾಗಿ ಯೂರಿನ್ ಪಾಸ್ ಮಾಡಲಿಕ್ಕೆ ಆಗ್ತಿರಲಿಲ್ಲ. ಸೊ ಅದರ ಪ್ರಾಬ್ಲಮಿಂದನೇ ಅವನಿಗೆ ಕಾಲು ನೋವು ಶುರುವಾದದ್ದು. ಹಾಗೆಯೇ ನಾನು ಮದುವೆ ಮನೆಯಲ್ಲಿದ್ದಲ್ಲ, ಆವತ್ತು ತಾಳ ಎಲ್ಲ ಆದಮೇಲೆ ನಾವು ನೈಟ್ ಮನೆಗೆ ಬಂದ್ವಿ. ಮತ್ತು ನೈಟ್ ಫುಲ್ಲು ಮಲಗಲೇ ಇಲ್ಲ ಮಗು. ಅಳು ಅಂದರೆ ಅಳು, ಅಂದರೆ ಯೂರಿನ್ ಪಾಸ್ ಮಾಡಲಿಕ್ಕೆ ಆಗ್ತಿರಲಿಲ್ಲ ಅವನಿಗೆ ನೋವಲ್ಲಿ. ಸೊ ನೆಕ್ಸ್ಟ್ ಡೇನೇ ಬೇಗ ಹೋಗಿ ಸರ್ಕಮ್ಸಿಷನ್ ಎಲ್ಲ ಮಾಡ್ಕೊಂಡು ಬಂದ್ವಿ. ಆಮೇಲೆ ಮಾಶಾಲ್ಲ ಇವತ್ತು ಇವತ್ತಿಗೆ ಟೆನ್ ಡೇಸ್ ಆಯಿತು ಇನ್ನು ಸರ್ಕಮ್ಸಿಷನ್ ಮಾಡಿ. ಹಾಗೆ ಇವಾಗ ಕಾಲು ನೋವೆಲ್ಲ ಕಡಿಮೆ ಇದೆ, ಹಾಗೆ ಯೂರಿನ್ ಪಾಸ್ ಮಾಡಿ ಕೂಡ ಆಗ್ತದೆ. ಅದಕ್ಕೆ ನಾನು ಬೇಗ ಅವನಿಗೆ ಸರ್ಕಮ್ಸಿಷನ್ ಮಾಡಬೇಕು ಮಾಡಬೇಕಾಯಿತು. ಹಾಗೆ ನಾನು ರಿಸೆಪ್ಷನ್ಗೆಲ್ಲ ಹೋಗ್ಲಿಕ್ಕಾಗಲಿಲ್ಲ, ಹಾಗೆ ನಿಮಗೆ ರಿಸೆಪ್ಷನ್ ವ್ಲಾಗ್ ಹಾಕ್ಲಿಕ್ಕಾಗಲಿಲ್ಲ. ಸೊ ಇಷ್ಟು ನನ್ನ ಮಾಜಿನ ಕತೆ. ಸಣ್ಣ ಮಕ್ಕಳಿಗೆ ಸರ್ಕಮ್ಸಿಷನ್ ಮಾಡಿದರೆ ಗೊತ್ತಿರ್ಬೋದು ನಿಮಗೆ. ಆ ಮಾಜಿಗೆ ಇನ್ನೂ ಕೂಡ ಎರಡೂವರೆ ವರ್ಷ. ನಾನು ಅವನು ಸ್ವಲ್ಪ ದೊಡ್ಡದಾಗಲಿ ಅಂತ ಕಾಯ್ತಾ ಇದ್ದೆ, ನಾಲ್ಕರಿಂದ ಐದು ವರ್ಷ ಆಗಲಿ ಆಮೇಲೆ ಸರ್ಕಮ್ಸಿಷನ್ ಮಾಡುವ ಅಂತ. ಆದರೆ ಅನ್ಫಾರ್ಚುನೇಟ್ಲಿ ಹೇಳಬೇಕಂದ್ರೆ ಬೇಗ ಮಾಡಬೇಕಾಯ್ತು ಅವನದು.
ಇವಾಗ ಟೂ ಡೇಸ್ ಫುಲ್ಲು ನನಗೆ ತಲೆ ಫುಲ್ಲು ಚಿಟ್ಟಿಡ್ದು ಹೋಗಿತ್ತು, ಅಳು ಅಂದರೆ ಅಳು ಅವನದು. ಸೊ ಟೂ ಡೇಸ್ ಹಾಗೆ ವ್ಲಾಗ್ ಮಾಡಲಿಲ್ಲ, ಮತ್ತೆ ಬೇಕಾಯಿತು ನನಗೇನೆ ಸ್ವಲ್ಪ ಟೈಮ್ ಬೇಕಾಯಿತು. ಹಾಗೆ ಇವತ್ತಿಗೆ ಒನ್ ವೀಕ್ ಕಳೀತು, ಹತ್ತು ದಿನ ಆಯಿತು. ಇವಾಗ ಪರವಾಗಿಲ್ಲ, ಸ್ವಲ್ಪ ಆಟ ಆಡ್ತಾನೆ ಅಲ್ಲ. ಹಾಗೆ ಮತ್ತೇನೆಂದರೆ ಸರ್ಕಮ್ಸಿಷನ್ ಆದ ಮಕ್ಕಳಿಗೆ ಏನೆಲ್ಲ ಫುಡ್ಡೆಲ್ಲ ಕೊಡಬೇಕಂದ್ರೆ ನನ್ನ ಮಗು ಏನೂ ತಿನ್ನೋದಿಲ್ಲ ಗೈಸ್. ಅದಕ್ಕೆ ಸ್ವಲ್ಪ ದೊಡ್ಡಾಗಲಿ ಅಂತ ಕಾಯ್ತಿದ್ದೆ, ಏನಾದರೂ ತಿನ್ನಲಿ, ಚೆನ್ನಾಗಿ ತಿನ್ನಬೇಕು ಮಕ್ಕಳಂತ. ಸ್ವಲ್ಪ ದೊಡ್ಡ ಆದಮೇಲೆ ಮಾಡ್ತಾರೆ. ಆದರೆ ನನ್ನ ಮಗನಿಗೆ ಬೇಗ ಮಾಡಬೇಕಾಯ್ತಲ್ಲ, ಇನ್ನು ಕೂಡ ಎರಡು ವರ್ಷ ಎರಡೂವರೆ ವರ್ಷದ ಮಗು ಅದು, ಏನೂ ತಿನ್ನೋದಿಲ್ಲ ಅಂದರೆ ಏನೂ ತಿಲ್ಲ. ಅವನಿಗೆ ಮ್ಯಾಂಗೋ ಅಂದರೆ ಇಷ್ಟ, ಮ್ಯಾಂಗೋ ತಿಂತಾನೆ, ಐಸ್ ಕ್ರೀಮ್ ತಿನ್ಸ್ ತಿಂತಾನೆ, ಇಷ್ಟೇ. ಊಟ ಅಂತೂ ಮಾಡೋದೇ ಇಲ್ಲ ಅವನು. ಸೊ ಅದೇ ನನಗೆ ಕಷ್ಟ ಆಗಿ ಹೋಗಿದೆ. ಸರ್ಕಮ್ಸಿಷನ್ ಬೇರೆ ಆಗಿದೆ, ಒಳ್ಳೆ ಫುಡ್ಡೆಲ್ಲ ಕೊಡಬೇಕಂತೆ, ಅವನು ತಿನ್ನೋದಿಲ್ಲ, ನಾನು ಏನು ಮಾಡಬೇಕಂತ ಗೊತ್ತಾಗೋದಿಲ್ಲ. ಅದೇ ದೊಡ್ಡ ತಲೆನೋವಾಗಿದೆ ನನಗೆ. ಮತ್ತು ಆಯಿತು, ಇವತ್ತಿಗೆ ಟೆನ್ ಡೇಸ್ ಆಯ್ತಲ್ಲ, ಇನ್ನಾದರೂ ಕನ್ಸಿಸ್ಟೆನ್ಸಿಯಾಗಿ ವ್ಲಾಗ್ ಮಾಡಲಿಕ್ಕೆ ಆಗ್ತದಂತ ನೋಡಬೇಕು. ನಂಗೆ ಗೊತ್ತು ಗೈಸ್, ನಾನಿವಾಗ ಯೂಟ್ಯೂಬಲ್ಲಿ ಕನ್ಸಿಸ್ಟೆನ್ಸಿಯಾಗಿ ವ್ಲಾಗ್ ಮಾಡ್ತಾನೇ ಇಲ್ಲ, ವ್ಲಾಗ್ ಹಾಕ್ತಾನೇ ಇಲ್ಲ. ಅಂದರೆ ಗೊತ್ತಿರ್ಬೋದು, ಮಕ್ಕಳಿದ್ರೆ ಇದು ಇದೇ ಥರ ಏನು ಮಾಡಲಿಕ್ಕಾಗೋದಿಲ್ಲ ಗೈಸ್. ಸೊ ಏನಾದರೂ ಒಂದು ಹೆಲ್ತ್ ಪ್ರಾಬ್ಲಮ್ ಅದು ಇದು ಅಂತ ಶುರು ಆಗ್ತಿರ್ತದಲ್ಲ, ಆಗ ವ್ಲಾಗ್ ಮಾಡಲಿಕ್ಕೆ ಎಲ್ಲಿ ಮನಸ್ಸಾಗ್ತದೆ, ವ್ಲಾಗ್ ಮಾಡಲಿಕ್ಕೆ ಮಾಡೋದೇ ಬೇಡ ಅಂತ ಆಗ್ತದೆ. ಸೊ ಇಷ್ಟು. ಆಮೇಲೆ ನಂದು ಹಲ್ಲಿದ್ದು ಕ್ಲಿಪ್ಪು ಟೈಟ್ ಮಾಡಲಿಕ್ಕೆ ಹೋದೆ, ಅದು ನೋವಲ್ಲಿ ಅದೊಂದು ನಾಲ್ಕು ದಿವಸ ಅದು ಸ್ವಲ್ಪ ನೋವಲ್ಲೇ ಇತ್ತು, ಏನು ತಿನ್ನಲಿಕ್ಕೆ ಏನು ಆಗ್ತಿರ್ಲಿಲ್ಲ. ಇವತ್ತು ಸ್ವಲ್ಪ ಒಂದೆರಡು ದಿನದಿಂದ ಬೆಟರ್ ಇದೆ, ಏನಾದರೂ ಸ್ವಲ್ಪ ತಿನ್ನಲಿಕ್ಕೆ ಆಗ್ತದೆ. ಅಷ್ಟೆಲ್ಲ ಕತೆ ಆಯಿತು ಗೈಸ್, ಆದರೆ ನನಗೆ ವ್ಲಾಗ್ ಮಾಡಲಿಕ್ಕೇ ಆಗಲಿಲ್ಲ. ಸರ್ಕಮ್ಸಿಷನ್ ಮಾಡಲಿಕ್ಕೆ ಹೋಗುವಾಗ ಅಷ್ಟೇ ನಾನು ವ್ಲಾಗ್ ಮಾಡಲಿಲ್ಲ. ಅಂದರೆ ಅದು ನಾವು ಖುಷಿಯಲ್ಲಿ ಹೋದದಲ್ಲಲ್ಲ, ಅವನಿಗೆ ಹೆಲ್ತ್ ಪ್ರಾಬ್ಲಮ್ ಇದೆ ಅಂತ ನೋವಲ್ಲೇ ಮಗು ಅಳ್ತಿತ್ತು, ಏನು ಯೂರಿನ್ ಪಾಸ್ ಮಾಡಲಿಕ್ಕೆ ಆಗೋದಿಲ್ಲ, ನಡಿಲಿಕ್ಕೆ ಆಗೋದಿಲ್ಲ ಅಂತ ಅದೆಲ್ಲ ನೋಡಿ ನನಗೆ ತಲೆ ಬಿಸಿಯಾಗಿತ್ತು. ಇನ್ನೆಲ್ಲಿಗೆ ವ್ಲಾಗ್ ಮಾಡೋದು, ಮಾಡಲಿಕ್ಕೇ ಆಗಲಿಲ್ಲ. ಸೊ ಇಷ್ಟು. ಹಾಗೆ ರಿಲಾನದ್ದು ಬರ್ಡೇ ಆಯಿತು ಮೇ ಟೂಗೆ. ಆದರೆ ನಾವು ಅಷ್ಟು ಏನು ಗ್ರ್ಯಾಂಡ್ ಮಾಡಲಿಲ್ಲ ಈ ವರ್ಷ ಅವಳದ್ದು ಬರ್ಡೇ. ಸಿಂಪಲಾಗಿ ಮನೆಯಲ್ಲಿ ಕೇಕ್ ಕಟಿಂಗ್ ಮಾಡಿದ್ವಿ. ಅದರದ್ದು ನಾನು ಕ್ಲಿಪ್ ಲಾಸ್ಟಿಗೆ ಹಾಕ್ತೇನೆ ನೋಡಿ, ಆಯಿತಾ. ಸೊ ಇಷ್ಟು ಈ ವ್ಲಾಗ್ ಲಾಸ್ಟಿಗೆ ಹಾಕ್ತೇನೆ ನೋಡಿ. ನಾನು ಶಾರ್ಟ್ಸ್ ಹಾಕಿದ್ದೇನೆ, ಆದರೆ ಅದು ತುಂಬ ಜನಕ್ಕೆ ರೀಚ್ ಆಗಲಿಲ್ಲ. ಅದಕ್ಕೆ ನಾನೊಮ್ಮೆ ವ್ಲಾಗಲ್ಲಿ ಕೂಡ ಇನ್ಕ್ಲೂಡ್ ಮಾಡ್ತೇನೆ ಅಂತ ವ್ಲಾಗಲ್ಲಿ ನೋಡಿ, ನಾನು ಲಾಸ್ಟಿಗೆ ವ್ಲಾಗ್ ಲಾಸ್ಟಿಗೆ ಇನ್ಕ್ಲೂಡ್ ಮಾಡ್ತೇನೆ. ಮತ್ತು ಏನಂದರೆ ಎಲ್ಲ ಕೆಲಸ ಆಯಿತು, ಕೆಲಸ ಎಲ್ಲ ಆಗಿ ವ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೇನೆ. ಮೊಬೈಲ್ ಮಾಸ್ನ ಕೈಯಲ್ಲಿದ್ದರೆ ನನ್ನ ಕೈಗೆ ಸಿಗುವುದೇ ಇಲ್ಲ ವ್ಲಾಗ್ ಮಾಡಲಿಕ್ಕೆ. ಸೊ ಇವಾಗ ಏನೋ ಅವನಿಗೆ ಮ್ಯಾಂಗೋ ಕೊಟ್ಟು ಮಂಗ ಮಾಡಿ ನಾನು ವ್ಲಾಗ್ ಮಾಡ್ತಾ ಇದ್ದೇನೆ.
ಕೆಲಸ ಎಲ್ಲ ಆಯಿತು. ರೈಸ್ ಕುಕ್ಕರಲ್ಲಿ ಅನ್ನ ಇಟ್ಟಿದ್ದೇನೆ. ಸೊ ಮಧ್ಯಾಹ್ನದ್ದು ಏನು ಇದಿಲ್ಲ ಗೈಸ್. ಮತ್ತು ಹಾಂ, ನನ್ನ ಯೂಟ್ಯೂಬ್ ಚಾನಲ್ಗೆ ಇನ್ನೂ ಯಾರೂ ಸಬ್ಸ್ಕ್ರೈಬ್ ಮಾಡಲಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಕೂಡ ಶೇರ್ ಮಾಡಿ ಗೈಸ್. ಶೇರ್ ಮಾಡ್ತೀರಲ್ವಾ? ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋಸ್ ನೋಡ್ತಾನೆ ಇಲ್ಲ ನೀವು, ವೀಡಿಯೋಸ್ ನೋಡಿ ಅಂತ ನೋಡಿ ಅಂತ ಹೇಳ್ತೇನೆ. ಮತ್ತೇನೆಂದರೆ, ಕಳೆದ ನನ್ನ ಪ್ರೀವಿಯಸ್ ವ್ಲಾಗಿಗೆ ಉಂಟಲ್ಲ, ತುಂಬ ಚೆನ್ನಾಗಿರೋ ವ್ಯೂಸ್ ಬಂದಿದೆ. Thank you so much. ನನಗೆ ತುಂಬ ಹ್ಯಾಪಿಯಾಗಿದೆ. ಅಂದರೆ ನಾನು ಇವಾಗ ವ್ಲಾಗ್ ಸ್ಟಾರ್ಟ್ ಮಾಡಿ ಒಂದು ವರ್ಷ ಕಳೀತು. ಫಸ್ಟಿಗೆ ನನಗೆ ಏಳು ಸಾವಿರ ವ್ಯೂಸ್ ಏನೋ ಬಂದಿತ್ತು. ಫಸ್ಟ್ ಫಸ್ಟಿಗೆ ನನಗೆ ವ್ಯೂಸ್ ಚೆನ್ನಾಗಿ ಬರ್ತಿತ್ತು ಹೇಳಬೇಕಂದ್ರೆ. ಫಸ್ಟಿಗೆ ಯಾರಿಗೂ ಕೂಡ ಹಾಗೆ ವ್ಯೂಸ್ ಬರೋದಿಲ್ಲ, ನನಗೆ ತುಂಬ ಚೆನ್ನಾಗಿ ವ್ಯೂಸ್ ಬರ್ತಾ ಇತ್ತು. ಆಮೇಲೆ ಆಮೇಲೆ ಡೌನ್ ಆಯಿತು. ಅಂದರೆ ಡೌನ್ ಅಂದರೆ ಒಂದು ಸಾವಿರ ಕಳೀತಿತ್ತು. ಇವಾಗ ತುಂಬ ಡೌನ್ ಆಗಿತ್ತು, ತುಂಬ ಲೇಟ್ ಒಂದು ಸಾವಿರ ಆಗ್ತಿತ್ತು. ಹಾಗೇ previous vlog nine point two K ಅನ್ನು ರೀಚ್ ಆಗಿದೆ, ಎಲ್ರಿಗೂ ನೋಡಿದ್ದಾರೆ. Nine point two K views ಬಂದಿದೆ ಆ ವ್ಲಾಗಿಗೆ. ನನಗೆ ತುಂಬ ಅಂದರೆ ತುಂಬ ಖುಷಿಯಾಗಿದೆ ಗೈಸ್. ಅಂದರೆ ಎಷ್ಟು ತುಂಬ ದಿನ ಆಯ್ತಲ್ಲ, ಒಂದೂವರೆ ಎರಡು ಹೋದರೆ ಶಾರ್ಟ್ಸ್ ಒಂದು ಮೇಲೆ ಒಂದು ಮೂರು ಸಾವಿರ ವ್ಯೂಸ್ ಹೋಗ್ತಿತ್ತು. ತುಂಬ ದಿನ ಆಯ್ತಲ್ಲ, ಕರೆಕ್ಟಾಗಿ ವ್ಯೂಸ್ ನನಗೆ ಬಂದಿರಲಿಲ್ಲ ಇಷ್ಟರವರೆಗೆ. ನನ್ನ ನಾನು ಇಷ್ಟು ಇಷ್ಟರವರೆಗೆ ಹಾಕಿದ ವೀಡಿಯೋಸ್ಗಳಲ್ಲಿ ಹೈಯೆಸ್ಟ್ ರೀಚ್ ಆದದ್ದಂದರೆ, ಹೈಯೆಸ್ಟ್ ಜನ ನೋಡಿದಂದರೆ ಒಮ್ nine point two K views ಈಗ ನಾನು ನೋಡಿದೆ. ಮತ್ತೆ ಗೊತ್ತಿಲ್ಲ, ಮತ್ತೆ ಹೋಗ್ತಾ ಇರ್ತದೆ ಅದು. ಹಾಗೆ ಹೈಯೆಸ್ಟ್ ವ್ಯೂಸ್ ಬಂದ ವೀಡಿಯೋ ನಂದು ಅದು ಮದುವೆ ಮತ್ತು ತಾಳದ ವ್ಲಾಗ್. ತುಂಬ ಲೆಂತ್ ವ್ಲಾಗ್ ಮಾಡಲಿಕ್ಕೆ ಆಗಲಿಲ್ಲ ನನಗೆ, ಅದು ಸ್ವಲ್ಪ ಸ್ವಲ್ಪ ಕ್ಲಿಪ್ ತೆಗೆದು ಮಾಡಿದ್ದೆ. ಆದರೆ ನಂದು ಪ್ಲ್ಯಾನ್ ಇತ್ತು, ಏನು ರಿಸೆಪ್ಷನಲ್ಲಿ ಎಲ್ಲ ವ್ಲಾಗ್ ಮಾಡಬೇಕು, ರಿಸೆಪ್ಷನ್ ವ್ಲಾಗ್ ಎಲ್ಲ ಮಾಡಬೇಕಂತ. ಆ್ಯಂಡ್ ಅನ್ಫಾರ್ಚುನೇಟ್ಲಿ ಏನು ಮಾಡಲಿಕ್ಕೆ ಆಗೋದಿಲ್ಲ. ನಾವು ಏನು ನಾವು ಎಣಿಸೋದೇ ಒಂದು, ಆಗೋದೇ ಒಂದು. ಅದಕ್ಕೆ ತುಂಬ ಆಸೆ ಇಡಲಿಕ್ಕೆ ಬಾರ್ದು, ಆಸೆ ಇಟ್ಕೊಳ್ಬಾರ್ದು ಅಂತ ಹೇಳ್ತಾರಲ್ಲ ಗೈಸ್, ಅದು ಇದಕ್ಕೇನೆ ಇರ್ಬೋದು. ತುಂಬ ಆಸೆ ಇಟ್ಕೊಂಡಿದ್ದೆ ನಾನು, ಎಲ್ಲದಕ್ಕೂ ಚೆನ್ನಾಗಿ ಸೇರಬೇಕು, ಖುಷಿ ಖುಷಿಯಾಗಿರಬೇಕು, ವ್ಲಾಗ್ಸ್ ಮಾಡಬೇಕು ಅಂತ. ಆದರೆ ನನಗೆ ಸೇರಲಿಕ್ಕೆ ಆಗಲಿಲ್ಲ, ಮೂರು ಫಂಕ್ಷನ್ಗೆ ಸೇರಲಿಕ್ಕೆ ಆಗಲಿಲ್ಲ ಗೈಸ್ ನನಗೆ. ಅದೇ ತುಂಬ ಬೇಜಾರಾಗ್ತಿತ್ತು. ಸೊ ಪರವಾಗಿಲ್ಲ, ನಮ್ಮ ಮಕ್ಕಳ ಮಕ್ಕಳು ಫಸ್ಟಿಗೆ ಇಂಪಾರ್ಟೆಂಟ್ ಅಲ್ಲ, ಅವರ ಹೆಲ್ತ್ ಇಂಪಾರ್ಟೆಂಟ್ ಅಲ್ಲ. ಸೊ ಅದಕ್ಕೆ ಅರ್ಜೆಂಟ್ ಅರ್ಜೆಂಟ್ ಹೋಗಿ ಸರ್ಕಮ್ಸಿಷನ್ ಎಲ್ಲ ಮಾಡ್ಕೊಂಡು ಬಂದ್ವಿ. ಇವತ್ತಿಗೆ ಎಲ್ಲ ಸ್ವಲ್ಪ ಗಾಯ ಎಲ್ಲ ಸ್ವಲ್ಪ ಕಡಿಮೆ ಆಗಿದೆ, ಆಟ ಆಡ್ತಾನೆ. ಸೊ ಇಷ್ಟು. ಇವಾಗ ನಾನು ಇದಿದೆ ಎಂತ ಎಂತ ಕಪ್ಪು ದ್ರಾಕ್ಷಿ ಇದೆ, ಅದರದ್ದು ಜ್ಯೂಸ್ ಮಾಡಿ ಜ್ಯೂಸ್ ಮಾಡಿ ಕೊಡಬೇಕಂತ ಮಾಸಿಗೆ. ಅದಕ್ಕೆ ಫಸ್ಟಿಗೆ ನಾನು ಬಾಯ್ಲ್ ಮಾಡಲಿಕ್ಕೆ ಇಡ್ತೇನೆ. ಅಂದರೆ ನಾನು ಇದೇ ಥರ ಮಾಡ್ತೇನೆ, ಬಾಯ್ಲ್ ಮಾಡಲಿ ಇಟ್ಟು ಆಮೇಲೆ ಅದು ತಣ್ಣಗಾದ ಮೇಲೆ ಗ್ರೈಂಡ್ ಮಾಡ್ತೇನೆ. ಅದು ತುಂಬ ಚೆನ್ನಾಗಾಗ್ತದೆ. ನಾವು ಹಾಗೆಯೇ ಡೈರೆಕ್ಟಾಗಿ ಜ್ಯೂಸ್ ಮಾಡೋದಕ್ಕಿಂತ ಹೀಗೆ ತುಂಬ ತಿಕ್ಕಾಗಿ ಬರ್ತದೆ, ತುಂಬ ಚೆನ್ನಾಗಿ ಬರ್ತದೆ. ಸೊ ಹಾಗೆ ನಾನು ಮಾಡ್ತೇನೆ. ಸೊ ಅದು ಮಾಡುವ. ಓಕೆ, ಬ್ಲ್ಯಾಕ್ ಗ್ರೇಪ್ಸ್ ನಮಾಜ್ ಇದೇ ಗ್ರೇಪ್ಸ್ ತಿನ್ನೋದು, ಬೇರೆ ಗ್ರೇಪ್ಸ್ ತಿನ್ನೋದಿಲ್ಲ ಅವನು. ಇದೇ ಗ್ರೇಪ್ಸ್ ತಿನ್ನೋದು. ಅದು ಗ್ರೀನ್ ಕಲರ್ ಗ್ರೇಪ್ಸ್ ಎಲ್ಲ ಇದೆಯಲ್ಲ, ಅದೆಲ್ಲ ತಿನ್ನೋದಿಲ್ಲ ಅವನು. ಇದು ಆದರೆ ತುಂಬ ಇಷ್ಟ ಅವನಿಗೆ. ಸೊ ಗೈಸ್ ನೋಡ್ಬೋದು, ನಾನು ಈಗ ದ್ರಾಕ್ಷಿ ಇಟ್ಟಿದ್ದೇನೆ. ಇದಕ್ಕೆ ಸ್ವಲ್ಪ ಏನು ಶುಗರ್ ಕೂಡ ಹಾಕ್ಕೊಂಡಿದ್ದೇನೆ, ಸಕ್ಕರೆ. ಶುಗರ್ ಯಾಕಂದರೆ ನಾನು ಆ ಥರ ಒಂದು ಸಿರಪ್ ಥರ ಆಗ್ತದೆ ಇದು, ತುಂಬ ಟೇಸ್ಟಿ ಆಗ್ತದೆ ಈ ಥರ ಮಾಡಿದರೆ. ಹಾಗೆ ಕೂಡ ಮಾಡ್ಬೋದು ನೀವು, ಮತ್ತೆ ಕೂಡ ಶುಗರ್ ಆ್ಯಡ್ ಮಾಡ್ಕೊಳ್ಬೋದು. ನಾನು ಇದಕ್ಕೇ ಆ್ಯಡ್ ಮಾಡ್ಕೊಳ್ತೇನೆ, ಮತ್ತು ಬೇಕಾದರೆ ಹಾಕ್ಕೊಳ್ತೇನೆ. ಸೊ ಸ್ವಲ್ಪ ಒಂದು ಫೈವ್ ಮಿನಿಟ್ ಬಾಯ್ಲ್ ಆಗಲಿ, ಆಮೇಲೆ ಗ್ಯಾಸ್ ಆಫ್ ಮಾಡಿದರೆ ಆಯಿತು. ಓಕೆ, ಫೈವ್ ಮಿನಿಟ್ ಬಾಯ್ಲ್ ಆಗಲಿ, ಆಮೇಲೆ ಗ್ಯಾಸ್ ಆಫ್ ಮಾಡುವ. ಸೊ ಇವಾಗ ಆಫ್ ಮಾಡಿದ್ದೇನೆ ಗೈಸ್. ನೋಡಿ, ದ್ರಾಕ್ಷಿ ಚೆನ್ನಾಗಿ ಸಿಪ್ಪೆ ಎಲ್ಲ ಬೇರೆ ಆಗಿದೆ, ಹಾಗೆ ಅದರ ಪಲ್ಪ್ ಕೂಡ ಬೇರೆ ಆಗಿದೆ. ಸೊ ಇದು ಫುಲ್ಲು ತಣ್ಣಗಾಗಬೇಕು, ಆಮೇಲೆ ಜ್ಯೂಸ್ ಮಾಡಿದರೆ ಆಯಿತು. ಸೊ ಆಮೇಲೆ ಗ್ರೈಂಡ್ ಮಾಡುವ, ಇವಾಗ ಇರಲಿ. ಓಕೆ, ಹಾಗೆ ಗ್ರೇಪ್ಸ್ ಕೂಲ್ ಡೌನ್ ಅನ್ ಆಗಲಿ ಅಂತ ಇಟ್ಟು ಬಂದೆ. ಏನು ಅಷ್ಟರೊಳಗೆ ನಂದು ಎರಡು ರೀಲ್ ಮಾಡಿ ಮುಗಿಸುವ ಅಂತ ಎರಡು ರೀಲ್ ಮಾಡಿದೆ. ಮಾಸ್ ಬಿಡಲಿಲ್ಲ, ಆದರೂ ಕೂಡ ಗಜಿಬಿಜಿಯಲ್ಲಿ ಒಂದೆರಡು ರೀಲ್ ಮಾಡಿದೆ, ಅದು ಸರಿ ಆಗಲಿಲ್ಲ, ಆದರೂ ಕೂಡ ಅಪ್ಲೋಡ್ ಮಾಡ್ತೇನೆ. ಸೊ ಇನ್ನು ನನಗೆ ಬೇರೆ ಬೇರೆ ಮಾಡ್ಕೊಂಡು ಕೂತ್ಕೊಳ್ಳಿಕ್ಕೆ ಟೈಮ್ ಇಲ್ಲ. ಸೊ ಹಾಗೆ ಸ್ವಲ್ಪ ಅರ್ಜೆಂಟ್ ಅರ್ಜೆಂಟಲ್ಲಿ ಮಾಡ್ತೇನೆ, ಅದನ್ನೇ ಅಪ್ಲೋಡ್ ಮಾಡ್ತೇನೆ. ಸೊ ಅಷ್ಟೇ, ಬೇರೆ ಸ್ಪೆಷಲ್ಲಾಗಿ ನಾನು ಅದಕ್ಕೆ ಟೈಮ್ ತಗೊಂಡು ಎಡಿಟ್ ಮಾಡಿ ಅದು ಇದೆಲ್ಲ ಹಾಕೋದಿಲ್ಲ. ಡೈರೆಕ್ಟ್ ರೀಲ್ ಮಾಡ್ತೇನೆ, ಅಪ್ಲೋಡ್ ಮಾಡಿಬಿಡ್ತೇನೆ. ಸೊ ಅಷ್ಟೇ. ಕಡಲ್ಲಿ ಫೋನು ಸೊ ಟ್ರೈಪೋಡನ್ನು ತೆಗೆದಿಡುವ ಗೈಸ್, ಇಲ್ಲ ಅಂದರೆ ನನ್ನ ಮಗ ಬಿಡುವುದಿಲ್ಲ. ನೋಡಿ, ಇದನ್ನು ತೆಗೆದ ನೀನು ಒಂದು ಅವನೇ ತುಂಡು ಮಾಡಿದ್ದಾನೆ. ಸೊ ಇದು ಕೂಡ ತುಂಡು ಮಾಡೋದು ಬೇಡ, ನಾವು ಇದನ್ನು ತೆಗೆದಿಡುವ. ಓಕೆ, ಬನ್ನಿ ಇಲ್ಲಿ ಮೊಬೈಲ್ ಇಟ್ಕೊಳ್ತೇನೆ. ಅವನು ಅಷ್ಟು ಬೇಗ ಇದಕ್ಕೆ ತಾ ತಾ ಲೋಟನ ಮಾಡಿ ಆಯಿತು ಗೈಸ್. ಮೊದಲೇ ಅರ್ಧ ಜೀವ ಆಗಿದೆ ನನ್ನ ಟ್ರೈಪೋಡು, ಅದನ್ನು ಅವನು ಅಷ್ಟು ಬೇಗ ಅಲ್ಲಿ ಅದಕ್ಕೆ ಒಂದು ಗತಿ ಕಾಣಿಸ್ತಾ ಇದ್ದ, ತಕೊಂಡು ಬಂದೆ. ಆದರೂ ಕೂಡ ಸ್ವಲ್ಪ ಇದಾಗಿದೆ, ಎಲ್ಲ ಬಿಚ್ಚಿದೆ, ಎಲ್ಲ ಲೂಸ್ ಮಾಡಿಟ್ಟಿದ್ದಾನೆ, ಇದೆಲ್ಲ ಸಿಕ್ಕಿಸ್ಬೇಕು. ಟ್ರೈಪೋಡ್ಗೆ ತುಂಬ ಜಾಸ್ತಿ ಇದೆ ಇವಾಗ, ಟ್ರೈಪೋಡ್ ತಗೊಳ್ಳಿಕ್ಕೆ ಆಗೋದಿಲ್ಲ. ಸೊ ಇದೇ ಟ್ರೈಪೋಡೇ ಮ್ಯಾನೇಜ್ ಮಾಡಬೇಕು. ಎಷ್ಟು ಗೈಸ್, ಎಷ್ಟು ಅಂತ ಹಾಕೋದು, ಇನ್ನೂ ಕೂಡ ಪೇಮೆಂಟ್ ಬಂದಿಲ್ಲ ನನಗೆ ಯೂಟ್ಯೂಬಿಂದ. ಪೇಮೆಂಟ್ ಬರಬೇಕಲ್ಲ, ಅಷ್ಟರವರೆಗೆ ಮ್ಯಾನೇಜ್ ಮಾಡ್ತೇನೆ.
ನೋಡಿ ಎಷ್ಟು ಕಷ್ಟಪಟ್ಟು ನಾವು ಕೆಲಸ ಮಾಡ್ತೇವೆ ಅಂದರೆ ನಿಮ್ಗೆ ಗೊತ್ತಿಲ್ಲ. ನೀವು ಅಂದ್ಕೋತೀರಾ ಯೂಟ್ಯೂಬ್ ಜಾಯ್ನ್ ಆದ ತಕ್ಷಣ ಇವರಿಗೆ ಪೇಮೆಂಟ್ ಬರ್ತದೆ ಅಂತ. ಇಲ್ಲ, ಪೇಮೆಂಟ್ ಬರಲಿಕ್ಕೆ ಕೂಡ ಟೈಮ್ ಬೇಕು. ನಾವು ಡಾಲರ್ ಕಂಪ್ಲೀಟ್ ಮಾಡಬೇಕು. ನಾನು ಡಾಲರ್ ಕಂಪ್ಲೀಟ್ ಮಾಡಲಿಲ್ಲ. ಡಾಲರ್ ಕಂಪ್ಲೀಟ್ ಮಾಡಬೇ ಅಂದರೆ ನಾನು ರಂಜಾನಲ್ಲಿ ಸ್ವಲ್ಪ ಟೈಮ್ ತಗೊಂಡೆ ಅಲ್ಲ, ಒಂದು ತಿಂಗಳು ಏನು ವ್ಲಾಗ್ಸ್ ಏನು ಹಾಕಲಿಲ್ಲಲ್ಲ. ಸೊ ಅದಕ್ಕೆ ಸ್ವಲ್ಪ ಲೇಟ್ ಆಯಿತು ಡಾಲರ್ ಕಂಪ್ಲೀಟ್ ಮಾಡಲಿಕ್ಕೆ. ಡಾಲರ್ ಕಂಪ್ಲೀಟ್ ಆಗಲಿಲ್ಲ ಇನ್ನೂ ಕೂಡ. ಕರೆಕ್ಟಾಗಿ ವೀಡಿಯೋಸ್ ಹಾಕ್ತಿದ್ರೆ, ಕನ್ಸಿಸ್ಟೆನ್ಸಿಯಾಗಿ ವೀಡಿಯೋಸ್ ಎಲ್ಲ ಹಾಕ್ತಿದ್ರೆ, ಒಂದು ಎರಡು ದಿನಕ್ಕೊಮ್ಮೆ ಕರೆಕ್ಟಾಗಿ ವ್ಲಾಗ್ ಹಾಕ್ಕೊಂಡು ಬಂದರೆ ಬೇಗ ಡಾಲರ್ ಕಂಪ್ಲೀಟ್ ಆಗ್ತದೆ. ಮತ್ತು ವ್ಯೂಸ್ ಚೆನ್ನಾಗಿ ಹೋದಷ್ಟು ಬೇಗ ಕಂಪ್ಲೀಟ್ ಆಗ್ತದೆ. ಅದೇ ವ್ಯೂಸಲ್ಲಿ ಸ್ವಲ್ಪ ಹಿಂದೆ ಇದೆ. ಅದಲ್ಲದೆ ಸರಿಯಾಗಿ ವ್ಲಾಗ್ಸ್ ಕೂಡ ಹಾಕ್ತಿಲ್ಲ ನಾನು. ಒಂದು ವಾರಕ್ಕೊಂದು, ವಾರದಲ್ಲಿ ಒಂದು ಒಂದು ವ್ಲಾಗ ಹೀಗೆ ಹಾಕ್ತಾ ಇದ್ದೇನೆ. ಸೊ ಅದು ಕನ್ಸಿಸ್ಟೆನ್ಸಿ ಇಲ್ಲದೆ ರೀಚ್ ಕೂಡ ಹೋಗೋದಿಲ್ಲ, ಡಾಲರ್ ಕೂಡ ಕಂಪ್ಲೀಟ್ ಆಗೋದಿಲ್ಲ. ಸೊ ಅದಕ್ಕೆ ಡಾಲರ್ ಕಂಪ್ಲೀಟ್ ಆಗಬೇಕು, ಅದಕ್ಕೆ ವ್ಲಾಗ್ಸ್ ಬೇಗ ಬೇಗ ಮಾಡ್ತಾ ಇದ್ದೇನೆ. ಇನ್ನೂ ಕೂಡ ಅದಕ್ಕೆ ಡಾಲರ್ ಕಂಪ್ಲೀಟ್ ಆಗಬೇಕು. ಇನ್ನೂ ಕೂಡ ಏನು ಜಾಸ್ತಿ ಜಾಸ್ತಿ ವೀಡಿಯೋಸ್ ಬೇಗ ಬೇಗ ಮಾಡಿ ಹಾಕಬೇಕು. ನಾನು ಬೇಗ ಪೇಮೆಂಟ್ ತಗೊಳ್ಬೇಕು. ಪೇಮೆಂಟ್ ತಗೊಂಡು ಅದನ್ನು ವೀಡಿಯೋ ಮಾಡಿ ನಿಮಗೆ ಹಾಕಬೇಕು, ನನಗೆ ಪೇಮೆಂಟ್ ಬಂದಿದೆ ಅಂತ. ಸೊ ಇಷ್ಟೆಲ್ಲ ಇದೆ ನಂದು ಪ್ಲ್ಯಾನಿಂಗ್. ಓಕೆ, ಮಿಚ್ಚಿದ್ದಾಳಲ್ಲ ನನ್ನ ಸಿಸ್ಟರ್, ಅವಳು ಗೊತ್ತಿರ್ಬೋದು, ನಾನು ತುಂಬ ಸಲ ಹೇಳಿದ್ದೇನೆ ಮೇಕವರ್ ವ್ಲಾಗ್ ಮೇಕವರ್ ಎಲ್ಲ ಮಾಡ್ತಾಳೆ ಅಂತ. ಹಾಗೆ ಸ್ಯಾರಿ ಡ್ರೇಪಿಂಗ್ ಅಂತೂ ತುಂಬ ಚೆನ್ನಾಗಿ ಮಾಡ್ತಾಳೆ, ಮೇಕವರ್ ಕೂಡ ಅಷ್ಟೇ ತುಂಬ ಚೆನ್ನಾಗಿ ಮಾಡ್ತಾಳೆ. ಯಾರಿಗಾದರೂ ಬೇಕಿದ್ದರೆ ನಿಮ್ಮ ಸ್ಪೆಷಲ್ ಒಕೇಶನ್ ಹಾಗೆ ಸಿಂಪಲ್ಲಾಗಿ ಏನಾದರೂ ಸ್ಯಾರಿ ಡ್ರೇಪಿಂಗ್, ಈಗ ಈಗಿನ ಕಾಲ ತುಂಬ ಟ್ರೆಂಡಿಂಗ್ ಆಗಿರೋ ಪಫಿ ಪ್ಲೀಟ್ಸ್ ಎಲ್ಲ ಮಾಡ್ತಾರೆ, ತುಂಬ ಚೆನ್ನಾಗಿ ಕಾಣ್ತದೆ ಅದೆಲ್ಲ. ಯಾರಿಗಾದರೂ ಬೇಕಿದ್ದರೆ ಡಿ ಎಮ್ ಮಾಡಿ, ನಾನು ಇನ್ಸ್ಟಾಗ್ರಾಮ್ ಲಿಂಕ್ಸ್ ಕೂಡ ಹಾಕಿರ್ತೇನೆ, ಹಾಗೆ ಅವಳ ಇನ್ಸ್ಟಾಗ್ರಾಮ್ ಲಿಂಕ್ ಕೂಡ ಹಾಕಿರ್ತೇನೆ. ಅಲ್ಲಿ ಬಂದು ನೀವು ಡಿ ಎಮ್ ಮಾಡ್ಬೋದು, ಬೇಕಿದ್ದರೆ ಕಾಂಟ್ಯಾಕ್ಟ್ ಮಾಡ್ತಾಳೆ. ಓಕೆ, ಸೊ ಹಾಗೆ ಅವಳೊಂದು ಡ್ರೆಸ್ ಗಿಫ್ಟ್ ಮಾಡಿದ್ದಾಳೆ ರೀಲಾನಿಗೆ. ಅದು ಅವಳೇ ಅನ್ಬಾಕ್ಸಿಂಗ್ ಮಾಡಿ ಎಲ್ಲ ನೋಡಿದ್ದಾಳೆ ರೀಲಾ. ರೀಲಾ ಇಲ್ಲ ಗೈಸ್, ರೀಲಾ ಅಮ್ಮನ ಮನೆಯಲ್ಲಿದ್ದಾಳೆ. ಸೊ ಅಲ್ಲಿ ನುಸ್ರ ವೀಡಿಯೋ ಮಾಡಿ ಕಳಿಸಿದ್ದಾಳೆ, ಅದನ್ನು ಕೂಡ ಹಾಕ್ತೇನೆ, ನೋಡ್ಕೊಂಡು ಬನ್ನಿ. ಓಕೆ,
ಹಾಂ, ರೀಲಾ ರೀಲಾಡಿ ಗಿಫ್ಟ್ ಓಪನ್ ಹಾಕಿವಲ್ಲ അങ്ങനಮ್ಮ ಪರಿಕ್ಕಡೆ ಇರ್ತ. ಉಂಡಾವ ಕೀಲ್ ಕೀಲ್ವಿ.
ಇಬ್ಬರು ಬಿಡಿ.
ಇವಾಗ ಕೂಲ್ ಡೌನ್ ಆಗಿದೆ. ಅದಕ್ಕೆ ನಾನು ಮಿಕ್ಸಿ ಜಾರಿಗೆ ಹಾಕ್ಕೊಂಡಿದ್ದೇನೆ. ಹಾಕ್ಕೊಂಡು ಇದಕ್ಕೆ ನನಗೆ ಇವಾಗ ನಾನು ಟೇಸ್ಟ್ ಮಾಡಿ ನೋಡಿದೆ ಅಂದರೆ ನನಗೆ ಸಿಹಿ ಸಾಕು, ಏನು ಶುಗರ್ ಅಷ್ಟು ಸಾಕು, ಅದಕ್ಕೆ ಎಕ್ಸ್ಟ್ರಾ ಶುಗರ್ ಹಾಕ್ತಿಲ್ಲ. ಇದಕ್ಕೆ ಐಸ್ ಕ್ಯೂಬ್ ಹಾಕ್ತೇನೆ ಮತ್ತು ಗ್ರೈಂಡ್ ಮಾಡ್ತೇನೆ. ನೀವು ಎಕ್ಸ್ಟ್ರಾ ಪಲ್ಪ್ ಹೀಗೆ ಪಲ್ಪ್ ಇರ್ತದಲ್ಲ, ಇದು ಕೂಡ ತೆಗೆದು ಇಡ್ಬೋದು. ಸ್ವಲ್ಪ ಮೇಲೆ ಹಾಕಿದರೆ ಅದು ಕುಡಿಯುವಾಗ, ಜ್ಯೂಸ್ ಕುಡಿಯುವಾಗ ತುಂಬ ಚೆನ್ನಾಗಾಗ್ತದೆ ಪಲ್ಪ್ ಸಿಗುವಾಗ. ನಾನು ಇವಾಗ ಅಷ್ಟೊಂದು ಟೈಮ್ ಇಲ್ಲ ನನಗೆ, ಮಾಜು ಬಿಡೋದಿಲ್ಲ. ಸೊ ಅದಕ್ಕೆ ನಾನು ಹೀಗೇ ಗ್ರೈಂಡ್ ಮಾಡ್ತೇನೆ. ಸ್ಟ್ರೈನ್ ಮಾಡ್ತಿದ್ದೇನೆ ಗೈಸ್ ಇವಾಗ. ಜ್ಯೂಸ್ ರೆಡಿಯಾಗಿದೆ ಗೈಸ್, ಬನ್ನಿ ಕುಡಿಯುವ, ಟೇಸ್ಟ್ ಮಾಡುವ ಹೇಗಿದೆ ಅಂತ. ಓಕೆ, ಆಲ್ರೆಡಿ ಟೇಸ್ಟ್ ಮಾಡಿದೆ ನಾನು, ಇನ್ಸ್ಟಾಗ್ರಾಮ್ಗೆ ರೀಲ್ ಮಾಡ್ತಾಯಿದ್ದೆ. ಸೊ ಅದಕ್ಕೆ ನಾನು ಮೇಯ್ನಾಗಿ ಗ್ರೇಪ್ ಜ್ಯೂಸ್ ಇದೊಂದು ಶಾರ್ಟ್ಸ್ ಥರ ಹಾಕುವ, ರೀಲ್ ಥರ ಹಾಕುವ ಅಂತ ಅದಕ್ಕೆ ಮೇಯ್ನಾಗಿ ಮಾಡಿದ್ದು ನಾನು. ಸಖತ್ತಾಗಿ ಬಂದಿದೆ. ನಾನು ಎಕ್ಸ್ಟ್ರಾ ಶುಗರ್ ಹಾಕ್ಕೊಳ್ಳಿಲ್ಲ, ಅದಕ್ಕೇನೆ ಹಾಕ್ಕೊಂಡಿದ್ದೆ. ನೀವು ಸೇಮ್ ನೀವು ಇವಾಗ ಶಾಪಲ್ಲೆಲ್ಲ ಸಿಗ್ತದಲ್ಲ ಗ್ರೇಪ್ ಜ್ಯೂಸು, ಅದೇ ಥರ ಇದೆ. ಮೇಲುಗಡೆ ಒಂದು ಪಲ್ಪ್ ತೆಗೋ ಒಂದು ನಾಲ್ಕೈದು ಪಲ್ಪ್ ತೆಗೆದು ಹಾಕಿದ್ರು ಉಂಟು, ಟೇಸ್ಟ್ ಟೇಸ್ಟ್ ಸಖತ್ತಾಗಿದೆ, ಅದೇ ಥರ ಇದೆ. ಹಾಗೆ ಅದೇ ಥರ ಪಲ್ಪ್ ಸಿಕ್ಕಿದ್ರೇನು ಕೂಡ ಚೆಂದ ಆಗ್ತದೆ ತಿನ್ನಲಿಕ್ಕೆ, ಕುಡಿಲಿಕ್ಕೆ. ತುಂಬ ತಿಕ್ಕಾಗಿ ತುಂಬ ಚೆನ್ನಾಗಿದೆ. ಹಾಗೆಯೇ ಗ್ರೇಪ್ ಜ್ಯೂಸ್ ಮಾಡಿದರೆ ಅದು ಚೆನ್ನಾಗಾಗೋದಿಲ್ಲ, ಈ ಥರ ಮಾಡಿದ್ರೇ ಟೇಸ್ಟು. ಎಂದ ಬಂಗಾರ ಉಗುರು ಎಕ್ಕಾವ ಉಗುರು ಎಡ್ತೆ ಅಲ್ಲಿ ಪಾಟ.
ಹಾಗೆ ಮಧ್ಯಾಹ್ನ ಊಟಕ್ಕೆ ಇವತ್ತು ತುಂಬ ಸಿಂಪಲ್ಲಾಗಿಡುವ ಲಂಚ್ ಅಂತ ಎಗ್ ಆಮ್ಲೆಟ್ ಮಾಡ್ತಾಯಿದ್ದೇನೆ. ಹಾಗೆ ನನಗೆ ಇವತ್ತು ಕಾಟು ಮಾವಿನಕಾಯಿ ಸಿಕ್ತು ಗೈಸ್. ನನಗೆ ತುಂಬ ಇಷ್ಟ ಈ ಕಾಟು ಮಾವಿನಕಾಯಿ ಅಂದರೆ. ಮ್ಯಾಂಗೋ ಅಂತೂ ಇಷ್ಟ, ಅದರಲ್ಲಿ ಇದು ಸಿಕ್ಕಿದ್ರಂತೂ ಬಿಡುವುದೇ ಇಲ್ಲ ನಾನು. ಇದು ನಾನು ಶಾಪಿಂದ ತಂದದ್ದು ಹೇಳಬೇಕಂದ್ರೆ, ಮುಂಚೆಲ್ಲ ನಾವು ಸಣ್ಣದಿರುವಾಗ ಮರದಿಂದೆಲ್ಲ ಬಿದ್ದದನ್ನೆಲ್ಲ ಹೆಕ್ಕಿ ತರ್ತಿದ್ವಿ. ಇವಾಗ ನೋಡಿದರೆ ಶಾಪಲ್ಲಿ ಎಲ್ಲಿ ಕೂಡ ಮರನೇ ಇಲ್ಲ, ಎಲ್ಲ ತೆಗೆದು ಬಿಟ್ಟಿದ್ದಾರೆ ರೋಡ್ ಸೈಡ್ ಇದ್ದೆಲ್ಲ ಮರ ಎಲ್ಲ. ಸೊ ಇವಾಗ ನಾನು ಬೆಳಿಗ್ಗೆ ಸ್ವಲ್ಪ ಆಚೆ ಹೋಗಿದ್ದೆ, ಬರುವಾಗ ಶಾಪಲ್ಲಿ ನನಗೆ ಕಾಟು ಮಾವಿನಕಾಯಿ ಕಾಣ್ತು, ಹೋಗಿ ತಗೊಂಡು ಬಂದೆ. ಒಂದು ಕೆ ಜಿಗೆ ಫಿಫ್ಟಿ ರುಪೀಸ್ ಅಂತೆ ಗೈಸ್. ನನಗೆ ನೋಡಿ ಶಾಕ್ ಆಯಿತು. ಅಂದರೆ ನಮಗೆ ಮುಂಚೆ ಎಲ್ಲ ಫ್ರೀಯಾಗಿ ನಾವು ಎಷ್ಟು ಮಾವಿನಕಾಯಿ ಹೆಕ್ಕಿ ತರ್ತಾಯಿದ್ವಿ, ಅದರಿಂದ ಹೀಗೆ ಎಂತ ಮಾವಿನಕಾಯಿ ಉಪ್ಪುಂಚಿ ಎಲ್ಲ ಮಾಡಿ ಕುಡಿತಾ ಇದ್ವಿ ಅಲ್ಲ. ಸೊ ಕನ್ನಡದಲ್ಲಿ ಕರೆಕ್ಟಾಗಿ ಏನು ಹೇಳೋದು ಅಂತ ಗೊತ್ತಿಲ್ಲ, ಆದರೆ ನಾವು ಈಚೆ ಮ್ಯಾಂಗ್ಳೂರಲ್ಲಿ ಉಪ್ಪು ಮುಂಚಿ ಅಂತ ಹೇಳ್ತೇವಲ್ಲ, ಸೊ ಅದು ಅದು ಮಾಡುವಂತ ಇವಾಗ ತುಂಬ ದಿನ ಆಯಿತು. ಈ ಥರ ಇದ್ದರೆ ವೆಜ್ ತಿ ವೆಜ್ ಅಲ್ಲ ನಾನ್ ವೆಜ್ ತಿಂದು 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 ನಾನ್ ವೆಜ್ ಕಾಣುವಾಗನೇ ಒಂಥರ ಆಗ್ತಿತ್ತು. ಸೊ ಇವತ್ತು ಸಿಂಪಲಾಗಿ ಈ ಥರ ಮಾವಿನಕಾಯಿ ಉಪ್ಪು ಮುಂಚಿ ಮಾಡಿ ಊಟ ಮಾಡುವ ಅಂತ. ಇದು ಮಾಡಿಕೊಟ್ರೆ, ಮೂರೊತ್ತು ಮಾಡಿಕೊಟ್ರು ಕೂಡ ನಾನು ಕುಡಿತೇನೆ. ಚೆನ್ನಾಗಿ ಒಂದು ಪ್ಲೇಟ್ ಊಟ ಆರಾಮ್ಸೆ ಆಗಿ ಹೋಗ್ತದೆ. ಸೊ ಈ ಥರ ಮಾಡಿ ಮಧ್ಯಾಹ್ನಕ್ಕೆ ಊಟ ಮಾಡ್ತಾ ಇದ್ದೇನೆ ಇವಾಗ. ಶೋಳ. ಇನ್ನು ನೈಟಿಗೆ ಫಿಶ್ ಫ್ರೈ, ಬಾಂಗ್ಡಾ ಫಿಶ್ ಫ್ರೈ ಮತ್ತು ದಾಲ್ ಮಾಡ್ತಾ ಇದ್ದೇನೆ. ಸೊ ಇವತ್ತಿನ ವ್ಲಾಗ್ ಇಷ್ಟೇ. ಪ್ಲೀಸ್ ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ನಿಮಗೆ ಏನು ಅನ್ನಿಸ್ತದೆ ಅದನ್ನು ಕಮೆಂಟ್ ಮಾಡಿ ಹೇಳಿ. ಸಿಗುವ ನೆಕ್ಸ್ಟ್ ವ್ಲಾಗ್ನಲ್ಲಿ. Bye guys, keep watching.